Hi friends, welcome to my channel Hanuman Express Shivu. ಇವತ್ತಿನ ವೀಡಿಯೋದಲ್ಲಿ ಫ್ಲಿಪ್ಕಾರ್ಟಿಂದ ಒಂದು ಮೈಕ್ ಬುಕ್ ಮಾಡಿದೆ, youtube Mic. ಅದು ಬಂದಿದೆ, ಹೇಗಿದೆ ಅಂತ ನೋಡೋಣ. ಈಗ ಓಪನ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಯಾವುದೇ ಸೇಫ್ಟಿ ಇಲ್ಲದೆ ಈ ಥರ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಸೆಂಡ್ ಮಾಡಿದ್ದಾರೆ. ನೋಡಿ ಹೇಗಿದೆ. ಬೇಟ ಚೆನ್ನಾಗಿದೆ. ವೈರ್ ಕೂಡ ಎರಡು ಮೀಟರ್ ಇದೆ. ವೈರ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮೈಕಲ್ಲಿ ಕೂಡ best mic ಅಂತ ಅನ್ಬೋದು. Only one eighty eighty rupees, ನೂರ ಎಂಬತ್ತೆಂಟು ರೂಪಾಯಿ. ಈಗ ಕೂಡ ನೀವು ಯೂಸ್ ಮಾಡ್ಬೋದು. ಬಟ್ ವಾಯ್ಸ್ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ಇದನ್ನು ಹಾಕ್ಕೊಳ್ಬೋದು. ನೋಡಿ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ರೇಟಿಗೆ ತಕ್ಕಂಗೆ ಇದನ್ನು ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂದ್ಬಿಟ್ಟು. ವಾಯ್ಸ್ ಕೂಡ ಚೆನ್ನಾಗಿ ಬರ್ತಾಯಿದೆ, ಟೆಸ್ಟ್ ಮಾಡಿ ನೋಡಿದ್ದೀವಿ. ಬೇರೆ ಮೈಕ್ ಇದೇ ರೀತಿ ಇನ್ನೊಂದು ತೊಗೊಂಡಿದ್ದೆ, ಅದೇ ರೀತಿ ಇನ್ನು ಈ ಈ ಮೈಕ್ ಕೂಡ ನಾವು ಬುಕ್ ಮಾಡಿದ್ವಿ, ಈ ರೀತಿ ಬಂದಿದೆ. ನೀವು ಕೂಡ ಬೇಕಾಗಿ ಬೇಕಾದರೆ ಚೀಪಾಗಿ ಇದನ್ನು ಬೆಸ್ಟು. ಈಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡೋರು ಲೋ ಪ್ರೈಸಲ್ಲಿ ಬೇಕಾದ್ರೆ ಇದನ್ನು ನೂರ ಎಂಬತ್ತೆಂಟಿದೆ, ಆಫರ್ ಬಿಟ್ಟಾಗ ಇನ್ನೂ ಕಮ್ಮಿ ಆಗುತ್ತೆ, ತೊಗೊಳ್ಬೋದು. ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾವ ವಿಡಿಯೋಸ್ ಮಾಡಿ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿರ್ತೀರಾ. Bye friends.